Good morning friends, welcome back to my channel. BA Bcom ಅವ್ರಿಗೆ ಎಲ್ಲರಿಗೂ Exam ಟೈಮ್ ಟೇಬಲ್ ಅನೌನ್ಸ್ ಆಗಿದೆ, ಎಲ್ಲರೂ ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿಂದನೇ ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಯಾರು ಇನ್ನೂ ಓದೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೂ ಕೂಡ ನೀವು ಎಕ್ಸಾಮ್ನ ಈಸಿಯಾಗಿ ಪಾಸ್ ಮಾಡ್ಕೊಬೋದು. ಎಕ್ಸಾಮ್ಗೆ ಬರೆಯೋಕ್ಕೆ ಹೋದಂತಹ ಪ್ರತಿಯೊಬ್ಬರಿಗೂ ಎಲ್ಲರೂ ಒಂದು ಕ್ವಶನ್ ಕೇಳ್ತಾರೆ, ಹೇಗಿತ್ತು ಎಕ್ಸಾಮು, ಹೇಗೆ ಮಾಡಿದೆ ಅಂತ ಕೇಳ್ತಾರಲ್ವ. ಆಲ್ಮೋಸ್ಟ್ ಎಲ್ಲರೂ ಏನಂತಾರೆ, Exam ಈಸಿಯಾಗಿತ್ತು, ಆದರೆ ನನಗೆ ಬರೆಯೋದಕ್ಕೆ ಟೈಮೇ ಸಾಕಾಗಲಿಲ್ಲ ಕೊನೆಗೆ ಅಂತ ಹೇಳ್ತೀವಿ. ಯಾಕೆ ನಮಗೆ ಟೈಮ್ ಸಾಕಾಗಲ್ಲ ಅಂತಂದರೆ, ನಾವು ಟೈಮ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡಿಕೊಂಡು ಟೈಮ್ ಮ್ಯಾನೇಜ್ಮೆಂಟನ್ನು ಫಾಲೋ ಮಾಡೋದಿಲ್ಲ. ಹಾಗಾಗಿ ನಮಗೆಲ್ಲ ಕೊನೆಯಲ್ಲಿ ಟೈಮ್ ಸಾಕಾಗೋದಿಲ್ಲ. ಅದಕ್ಕೆ ನಾವು ಎಷ್ಟು ಟೈಮ್ ಒಳಗಡೆ ಎಷ್ಟು ಆನ್ಸರ್ನ ಬರಿಬೇಕಾಗುತ್ತೆ ಅನ್ನೋದಕ್ಕೆ ಅಂತ ಹೇಳೋದಕ್ಕೆ ನಾನಿಲ್ಲಿ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಈಸಿ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ. ನಿಮಗೆ ಈಸಿ ಆಯಿತೋ ಇಲ್ವೋ ಅನ್ನೋದನ್ನು ನೀವೇ ಹೇಳಬೇಕಾಗುತ್ತೆ. ನೀವು ಹೇಳಲಿಲ್ಲ ಅಂತಂದರೆ ನನಗೇನೂ ಗೊತ್ತಾಗಲ್ಲ. ಸೊ ದಯವಿಟ್ಟು ನೀವು ವಿಡಿಯೋವನ್ನು ನೋಡಿದಾಗ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಪ್ಲೀಸ್. ನಾವು ನಿಮಗೋಸ್ಕರ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿರ್ತೀವಿ. ಆ ಟೈಮ್ಗೆ ನೀವು ಕೊಡುವಂಥ ವ್ಯಾಲ್ಯೂ, ನೀವು ಮಾಡುವಂಥ ಒಂದು ಕಮೆಂಟ್ ನಮಗೆ ತುಂಬ ಸ್ಫೂರ್ತಿಯನ್ನು ಕೊಡುತ್ತೆ. ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡೋದನ್ನು ಯಾರೂ ಕೂಡ ಮರಿಬೇಡಿ. ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ನಾವು ವಿಡಿಯೋಗೆ ಹೋಗೋಣ. ನಮ್ಮ ಕ್ವಶನ್ ಪೇಪರ್ ಬಂದ್ಬಿಟ್ಟು ನಾನು ಫಸ್ಟ್ ಇಯರ್ದು ಕನ್ನಡ ಭಾಷೆದು ಕ್ವಶನ್ ಪೇಪರ್ನ ತೊಗೊಂಡಿದ್ದೀನಿ. ಲ್ಯಾಂಗ್ವೇಜ್ ಕನ್ನಡ, ಇದು ಆಪ್ಷನಲ್ ಅಲ್ಲ, ಕನ್ನಡ ಲ್ಯಾಂಗ್ವೇಜ್ ಇದು. ನಮಗೆ ಟೋಟಲ್ Exam ಬರೆಯೋದಕ್ಕೆ ಎಷ್ಟು ಮಾರ್ಕ್ಸಿಗಿರುತ್ತೆ? 20 ಮಾರ್ಕ್ಸಿಗೆ Exam ಇರುತ್ತೆ. ನಮ್ಮ ಆನ್ಸರ್ ಬಂದ್ಬಿಟ್ಟು 3 ಅವರ್ಸಲ್ಲಿ ಕಂಪ್ಲೀಟ್ ಆಗಬೇಕು. 3 ಅವರ್ಸ್ ಅಂತಂದರೆ 6 3 18, 180 ಮಿನಿಟ್ಸ್ ನಮಗೆ ಟೈಮ್ ಬೇಕಾಗುತ್ತೆ. ಎಷ್ಟು ಮಾರ್ಕ್ಸಿಗಿದೆ ಆನ್ಸರು? 80 ಮಾರ್ಕ್ಸಿಗೆ ಆನ್ಸರು ನಾವು ಬರಿಬೇಕಾಗತ್ತೆ. ಇಲ್ಲಿ ಸೆಕ್ಷನ್ ಎ, ಭಾಗ ಎನಲ್ಲಿ ನಮಗೆ 20 ಮಾರ್ಕ್ಸಿಗೆ ನಾವು ಆನ್ಸರ್ನ ಬರಿಬೇಕಾಗತ್ತೆ. ಫಸ್ಟ್ ಏನು ಕೇಳಿರ್ತಾರೆ, ಭಾವಾರ್ಥ ಅಥವಾ ಸಂದರ್ಭವನ್ನು ನಾವಿಲ್ಲಿ ಯಾವ ಸಂದರ್ಭದಲ್ಲಿ ಈ ಪ್ಯಾರಾಗ್ರಾಫ್ ಬರುತ್ತೆ ಅನ್ನೋದನ್ನು ನಾವು ಭಾವಾರ್ಥವನ್ನು ವಿವರಿಸಬೇಕಾಗತ್ತೆ, ಸಂದರ್ಭ ಸಹಿತ ವಿವರಿಸಬೇಕಾಗತ್ತೆ. ಇಲ್ಲಿ ಎಷ್ಟು ಕೇಳಿರ್ತಾರೆ ಅಂತಂದರೆ 2 ಕ್ವಶನ್ಸ್ ಕೇಳಿರ್ತಾರೆ. 2 ಕ್ವಶನ್ಸ್ ಅಂದರೆ ನಮ್ಗೆ ಆಪ್ಷನ್ ಇರುತ್ತೆ. ಇಲ್ಲಿ ಆಪ್ಷನ್ನು ಫಸ್ಟು ಮೈನಲ್ಲಿ ಯಾವುದಾದ್ರೂ ಒಂದಕ್ಕೆ ಆನ್ಸರ್ನ ಬರಿಬೇಕು, ಸೆಕೆಂಡ್ ಮೈನಿಂದ ಯಾವುದಾದ್ರೂ ಒಂದಕ್ಕೆ ಆನ್ಸರ್ನ ಬರಿಬೇಕಾಗತ್ತೆ. ಸೊ ನಮಗೆ ಇಲ್ಲಿ ನಾವು ಫಸ್ಟೇ ನೋಡ್ಕೊಬೇಕು ಎಷ್ಟು ಮಾರ್ಕ್ಸಿಗೆ ನಾವು ಆನ್ಸರ್ನ ಬರಿಬೇಕು. ಇಲ್ಲಿ ನಾವು ಆನ್ಸರ್ನ ಬರಿಬೇಕಾಗಿರೋದು 4 ಮಾರ್ಕ್ಸಿಗೆ ಆನ್ಸರ್ನ ಬರಿಬೇಕು. ಹಾಗಾಗಿ ನಮ್ಮ ಉತ್ತರ ಬಂದ್ಬಿಟ್ಟು ವಿತಿನ್ 1 ಪೇಜ್ ಒಳಗಡೆ ಇರಬೇಕು. ಇದು ನೀವು ನಿಮ್ಮ ಬರವಣಿಗೆ ಎಷ್ಟು ಫಾಸ್ಟಾಗಿದೆಯಾ ಅಥವಾ ಸ್ಲೋ ಆಗಿದೆಯಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸ್ವಲ್ಪ ಸ್ಲೋ ಇದ್ದೀನಿ ಅನ್ನೋದು ಒಂದು ಮುಕ್ಕಾಲು ಪೇಜ್ನ ಕಂಪ್ಲೀಟ್ ಮಾಡಿ. ಇಲ್ಲ ನಾನು ಫಾಸ್ಟಾಗಿ ಬರಿತೀನಿ ಅನ್ನೋರು 1 ಪೇಜ್ ತನಕ ಬರಿಬೋದು. ಸೊ ನಮಗೆ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಎಷ್ಟು ಮಾರ್ಕ್ಸಿಗೆ ಬರಿಬೇಕು? 4 ಮಾರ್ಕ್ಸಿಗೆ ಬರಬೇಕು. ಹಾಗಾಗಿ ನಾವು ನಮ್ಮ ಒಂದು ಆನ್ಸರ್ನ ಬರೆಯೋದಕ್ಕೆ ನಮ್ಮ ಟೈಮಿಂಗ್ಸ್ ಬಂದ್ಬಿಟ್ಟು 10 ಮಿನಿಟ್ಸ್ ಇರಬೇಕು. ಎಷ್ಟಿರಬೇಕು? 10 ಮಿನಿಟ್ಸ್ ಇರಬೇಕು. ನಾವಿಲ್ಲಿ 2 ಕ್ವಶನ್ಗೆ ಆನ್ಸರ್ನ ಮಾಡಬೇಕಾಗಿರೋದ್ರಿಂದ 10 + 10 = 20 ಮಿನಿಟ್ಸ್ ಬೇಕಾಗುತ್ತೆ. ಫಸ್ಟ್ ಮೈನ್ನ ಕಂಪ್ಲೀಟ್ ಮಾಡೋದಕ್ಕೆ ನಮಗೆ 20 ಮಿನಿಟ್ಸ್ ಟೈಮ್ ಬೇಕಾಗುತ್ತೆ. ನಮ್ಮ ಉತ್ತರ ಬಂದ್ಬಿಟ್ಟು ವಿತಿನ್ 1 ಪೇಜಲ್ಲಿರಬೇಕು, ಯಾಕಂದರೆ ಇಲ್ಲಿ ಕೇಳಿರೋದು 4 ಮಾರ್ಕ್ಸಿಗೆ. ಹಾಗಾಗಿ ನಾವು ನಮಗೆ ಉತ್ತರ ಗೊತ್ತು ಅಂತ ಹೇಳ್ಕೊಂಡು ಪುಟಗಟ್ಟಲೆ ಬರಿತಾ ಕೂತ್ಕೊಂಡ್ರೆ ಏನಾಗುತ್ತೆ, ಕೊನೆಯಲ್ಲಿ ಟೈಮ್ ಸಾಕಾಗಲ್ಲ. 8 ಪದಗಳಿಗೆ ಅರ್ಥವನ್ನು ಬರೀರಿ ಅಂತ ಕೇಳಿರ್ತಾರೆ. ಇಲ್ಲೂ ಕೂಡ ಆಪ್ಷನ್ ಇರುತ್ತೆ ನಿಮಗೆ. ನಿಮ್ಗೆ ಯಾವ್ದು ಆನ್ಸರ್ ಗೊತ್ತೋ ಅದನ್ನು ಫಸ್ಟ್ ಪಟ ಪಟ ಅಂತ ಬರ್ಕೊಳ್ಳಿ. ಗೊತ್ತಿಲ್ವಾ ಅದನ್ನು ಯೋಚನೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಕುತ್ಕೊಂಬೇಡಿ. ಯಾಕಂತಂದರೆ ಇಲ್ಲಿ ಅದು ಹಾಫ್ ಮಾರ್ಕ್ಸು. ನಾವಿಲ್ಲಿ ಹಾಫ್ ಮಾರ್ಕ್ಸಿಗೋಸ್ಕರ ಟೈಮ್ ವೇಸ್ಟ್ ಮಾಡಿಕೊಂಡ್ರೆ ನಾವಿಲ್ಲಿ 10 ಮಾರ್ಕ್ಸ್ನ ಕಳ್ಕೊಬೇಕಾಗತ್ತೆ. ಸೊ ಗೊತ್ತಿರೋದಕ್ಕೆ ಆನ್ಸರ್ನ ಬರೀರಿ, ಗೊತ್ತಿಲ್ದಿರೋದನ್ನ ಬಿಟ್ಬಿಟ್ಟು ಅದಕ್ಕೆ ಜಾಗ ಬಿಡಿ. ಜಾಗ ಬಿಟ್ಬಿಟ್ಟು ನೆಕ್ಸ್ಟ್ ಕ್ವಶನ್ಗೆ ಮೂವ್ ಆಗಿ. 4 ಮಾರ್ಕ್ಸಿಗೆ ಅಂತಂದರೆ 5 ಮಿನಿಟ್ಸಲ್ಲಿ ನಾವು ಇದನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ವಿತಿನ್ 5 ಮಿನಿಟ್ಸಲ್ಲಿ ನಾವು ಇದನ್ನ ಕಂಪ್ಲೀಟ್ ಮಾಡಬೇಕು. ಅಷ್ಟರೊಳಗಡೆ ಆಗಲಿಲ್ವಾ ಬಿಟಾಕಿ ನೆಕ್ಸ್ಟ್ ಮುಂದಕ್ಕೆ ಹೋಗಿ. ಬಿಟಾಕಿ ಅಂದರೆ ಜಾಗ ಬಿಟ್ಬಿಟ್ಟು ಮುಂದಕ್ಕೆ ಹೋಗಿ, ಯಾಕಂದರೆ ಲಾಸ್ಟಲ್ಲಿ ನಿಮಗೆ ಟೈಮ್ ಸಿಕ್ಕಿದಾಗ ನೀವು ಅದನ್ನ ಯೋಚನೆ ಮಾಡಿ ನಿಧಾನಕ್ಕೆ ಬರ್ಕೊಬೋದು. ಓಕೆನಾ? ಇಲ್ಲಿ 4 ಮಾರ್ಕ್ಸ್ ಅಂತ ಅದನ್ನ ಕೂಡ ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಎಲ್ಲದನ್ನೂ ಕಂಪ್ಲೀಟ್ ಮಾಡಬೇಕು. ಯಾಕಂತಂದರೆ ನಮಗೆ ಹಾಫ್ ಆಫ್ ಮಾರ್ಕ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸಂದರ್ಭ ಮತ್ತೆ ಕೇಳಿದ್ದಾರೆ. ಅದು ಭಾವಾರ್ಥ ಮತ್ತು ಸಂದರ್ಭವನ್ನು ವಿವರಿಸಬೇಕಾಗತ್ತೆ. ಇಲ್ಲಿ ಸಂದರ್ಭವನ್ನು ವಿವರಿಸಬೇಕು. ಇದು ಪದ್ಯದ ಯಾವುದಾದ್ರೂ ಒಂದು ಸಾಲನ್ನು, ಪದ್ಯ ಅಥವಾ ಪಾಠ ಯಾವುದಾದ್ರೂ ಆಗಿರ್ಬೋದು, ಯಾವುದಾದ್ರೂ ಒಂದು ಸಾಲಿನ ಮಧ್ಯದಿಂದ ತೆಗೆದು ಕೊಟ್ಟಿರ್ತಾರೆ. ನಾನು ಅದಕ್ಕೋಸ್ಕರ ನಾನು ನಿಮಗೆ ಹೇಳೋದು, ಪ್ರತಿಯೊಂದು ಪದ್ಯವನ್ನು ಚೆನ್ನಾಗಿ ಓದಿ ಓದಿ ಆ ಲೈನ್ಸ್ ಏನೇನಿದೆ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಮತ್ತು ಯಾರು ಬರೆದಿದ್ದು ಯಾವ ಪದ್ಯವನ್ನು ಅನ್ನೋದನ್ನು ಕೂಡ ಗೊತ್ತಿರಬೇಕು. ಯಾಕಂತಂದರೆ ಇಲ್ಲಿ ಸಂದರ್ಭ ನಿಮಗೆ ನೋಡಿದ್ರೆ ಇಲ್ಲಿ 8 + 8 16 ಮಾರ್ಕ್ಸಿಗಿರುತ್ತೆ. ಹಾಗಾಗಿ ಸಂದರ್ಭವನ್ನು ನೀವು ಚೆನ್ನಾಗಿ ಬರಿಬೇಕು ಅಂತಂದರೆ ನಿಮಗೆ ಯಾರು ಬರೆದಿದ್ದು ಯಾವ ಪದ್ಯವನ್ನು ಅನ್ನೋದು ಚೆನ್ನಾಗಿ ಗೊತ್ತಿರಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಮ್ಮ ಕ್ವಶನ್ ಬಂದ್ಬಿಟ್ಟು ನಾವು ಎಷ್ಟಕ್ಕೆ ಆನ್ಸರ್ನ ಮಾಡಬೇಕು, ಸಂದರ್ಭವನ್ನು ವಿವರಿಸಬೇಕು ಅಂತಂದರೆ 4ಕ್ಕೆ ನಾವು ಉತ್ತರವನ್ನು ಬರಿಬೇಕಾಗತ್ತೆ. ಇಲ್ಲಿ ಎಷ್ಟು ಕೇಳಿದ್ದಾರೆ? 6 ಕ್ವಶನ್ನ ಕೇಳಿದ್ದಾರೆ. ಇಲ್ಲಿ ನಮಗೆ ಗೊತ್ತಿರುವಂಥ, ನಿಮ್ಗೆ ಯಾವುದು ಪರ್ಫೆಕ್ಟಾಗಿ ಯಾವ ಪದ್ಯದಿಂದ ಬಂದಿರೋದಿದು ಅನ್ನೋದು ನಿಮ್ಗೆ ಕರೆಕ್ಟಾಗಿ ಗೊತ್ತಿದೆಯಾ ಫಸ್ಟ್ ನೋಡ್ಕೊಳ್ಳಿ. ಅದು ಗೊತ್ತಿದ್ದನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಅದಕ್ಕೆ ಆನ್ಸರ್ನ ಬರೀರಿ. ನಾವು ಇದನ್ನು ಒಂದು ಉತ್ತರವನ್ನು 5 ಮಿನಿಟ್ಸ್ ಒಳಗಡೆ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಯಾಕಂತಂದರೆ ಇದು 2 ಮಾರ್ಕ್ಸಿಗಿರೋದ್ರಿಂದ ನಾವು ಮಾರ್ಕ್ಸನ್ನು ಕೂಡ ನೋಡ್ಕೊಬೇಕು. ಫಸ್ಟು ಎಷ್ಟು ಮಾರ್ಕ್ಸಿಗಿದೆ ಅನ್ನೋದನ್ನು ನಾವಿಲ್ಲಿ ಫಸ್ಟ್ ನೋಡ್ಕೊಬೇಕು. ನೋಡ್ಕೊಂಡಾದ್ಮೇಲೆ ಅದನ್ನು ನಾವು 5 ಮಿನಿಟ್ಸ್ ಒಳಗಡೆ ಕಂಪ್ಲೀಟ್ ಮಾಡಬೇಕು. 5 × 4 ಅಂತಂದರೆ 4 5 20 20 ಮಿನಿಟ್ಸ್ ಆಗೋಗುತ್ತೆ. 20 ಮಿನಿಟ್ಸ್ ಒಳಗಡೆ ನಮ್ಮದು ಥರ್ಡ್ ಮೈನ್ ಏನಿದೆಯಲ್ಲ ಇದು ಕಂಪ್ಲೀಟ್ ಆಗಿರಬೇಕಾಗತ್ತೆ. 30 ಮಾರ್ಕ್ಸಿಗಿರುತ್ತೆ. ಪಾರ್ಟ್ ಬಿ, ಸೆಕ್ಷನ್ ಬಿ, ಇಲ್ಲಿ 2 ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಎಷ್ಟು ಮಾರ್ಕ್ಸಿಗಿದೆ ನೋಡ್ಕೊಬೇಕು. 10 ಮಾರ್ಕ್ಸಿಗಿದೆ. ಎಷ್ಟು ಕ್ವಶನ್ಸ್ನ ನಾವು ಬರಿಬೇಕು? 2 ಕ್ವಶನ್ಸ್ನ ಬರಿಬೇಕು. ಇಲ್ಲೂ ಕೂಡ ಆಪ್ಷನ್ನ ನೋಡಿ, ನಿಮಗೆ ಫಸ್ಟ್ ಮೈನಿಂದ 2 ಕ್ವಶನ್ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದಾದ್ರೂ ಒಂದಕ್ಕೆ ಆನ್ಸರ್ನ ಬರೀಬೇಕು. ಸೆಕೆಂಡ್ ಮೈನಿಂದ 2 ಕ್ವಶನ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದಕ್ಕಾದ್ರೂ ಒಂದಕ್ಕೆ ಆನ್ಸರ್ನ ಬರೀಬೇಕು. ಫಸ್ಟ್ ಕ್ವಶನ್ನ ಓದಿ ನಿಮ್ಗೆ ಯಾವುದಕ್ಕೆ ಕರೆಕ್ಟಾಗಿ ಆನ್ಸರ್ ಗೊತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಆನ್ಸರ್ನ ಬರೆಯೋದಕ್ಕೆ ಶುರು ಮಾಡಿ. ಇಲ್ಲಿ 10 ಮಾರ್ಕ್ಸಿಗೆ ಕ್ವಶನ್ಸ್ ಇರೋದ್ರಿಂದ 2 ಪ್ರಶ್ನೆಗೆ ನಾವು ಆನ್ಸರ್ನ ಬರೀಬೇಕು. ನಮ್ಮ ಟೈಮಿಂಗ್ಸ್ ಬಂದ್ಬಿಟ್ಟು ಇದಕ್ಕೆ ಒಂದು ಕ್ವಶನ್ಗೆ 20 ಮಿನಿಟ್ಸ್ ಹಂಗೆ ನಾವು ಇಟ್ಕೊಬೇಕಾಗುತ್ತೆ. ವಿತಿನ್ 20 ಮಿನಿಟ್ಸಲ್ಲಿ ನಾವು ಒಂದು ಕ್ವಶನ್ನ ಫಿನಿಶ್ ಮಾಡಬೇಕು. ಇದು 10 ಮಾರ್ಕ್ಸಿಗೆ ಇರೋದ್ರಿಂದ ಎಷ್ಟು ಆನ್ಸರ್ನ ಬರೀಬೇಕು ಅಂತಂದರೆ ಎರಡೂವರೆ ಪೇಜ್ವರೆಗೂ ಬರೀಬೇಕು. ನಿಮ್ಮ ಇನ್ನು ಬರೆಯೋದ್ರಲ್ಲಿ ನಾನು ಫಾಸ್ಟ್ ಇದ್ದೀನಿ, ವಿತಿನ್ 20 ಮಿನಿಟ್ಸಲ್ಲಿ ನಾನೊಂದು ಮೂರು ಪೇಜ್ ಮೇಲೆ ಬರಿತೀನಿ ಅನ್ನೋ ಹಾಗಿದ್ರೆ 3 ಪೇಜಸ್ವರೆಗೂ ನೀವು ಬರಿಬೋದು. ಆದರೆ Time management ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಎಷ್ಟು ಪೇಜ್ ಬರಿತೀರ ಅನ್ನೋದ್ರ ಜೊತೆಗೆ ನೀವು ಎಷ್ಟು ಟೈಮ್ನ ಫಾಲೋ ಮಾಡ್ತೀರ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕನ್ನಡದಲ್ಲಾದರೆ ನಿಮಗೆ ಈಸಿ 5 ಮಾರ್ಕ್ಸು 10 ಮಾರ್ಕ್ಸು ಇರುತ್ತೆ. ನೀವು ಒಂದು ಸ್ವಲ್ಪ ಒಂದು ಟೈಮ್ ಡಿಫ್ರೆನ್ಸಸ್ ಆಗಿ ಎಲ್ಲರೂ ಲಾಸ್ಟಿಗೆ ನೀವು ಬರೆಯೋಕ್ಕಾಗಿಲ್ಲ ಅಂದರೆ ಒಂದು 5 ಮಾರ್ಕ್ಸ್ ಹೋಯ್ತು ಅಂತ ನೀವು ನೆಗ್ಲೆಕ್ಟ್ ಮಾಡ್ಬೋದು. ಬಟ್ ಬೇರೆ ಸಬ್ಜೆಕ್ಟ್ನ ತೊಗೊಂಡ್ರೆ ಲಾಸ್ಟಲ್ಲಿ 15 ಮಾರ್ಕ್ಸಿಗೆಲ್ಲ ಕ್ವಶನ್ಸ್ ಕೇಳಿರ್ತಾರೆ. ನಾವು ಇಲ್ಲಿ Time management ಸ್ಟಾರ್ಟಿಂಗಲ್ಲಿ ಮಾಡಲಿಲ್ಲ ಅಂತಂದರೆ ಕೊನೆಯಲ್ಲಿ ನಮಗೆ ನಿಜವಾಗ್ಲೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸ್ಟಾರ್ಟಿಂಗಿಂದ ನಾವು Time management ಮಾಡೋದನ್ನ ಕಲ್ತ್ಕೊಬೇಕಾಗತ್ತೆ. ಓಕೆನಾ? ಈಗಲೇ ನಾವು 20 ಮಿನಿಟ್ಸ್ ಒಳಗಡೆ ನಾವು ಒಂದು ಕ್ವಶನ್ನ ಕಂಪ್ಲೀಟ್ ಮಾಡಿದ್ರೆ 20 + 20 40 ಮಿನಿಟ್ಸ್ ಆಯಿತು. ನೆಕ್ಸ್ಟ್ ಕ್ವಶನ್ನ ನೋಡೋದಾದರೆ ಫಿಫ್ತ್ ಮೈನು ಎರಡನ್ನ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳಿರ್ತಾರೆ. ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಹುತ್ತರಿ ಹಾಡು ಕವಿತೆಯ ವೈಶಿಷ್ಟ್ಯತೆ, ಅಲ್ಲಿ ಕವಿತೆಯ ವೈಶಿಷ್ಟ್ಯತೆ, ಕವಿತೆಯನ್ನು ಬರೆದಿದ್ದು ಉದ್ದೇಶ ಏನು, ಯಾರು ಬರೆದಿದ್ದು ಏನು ಎಲ್ಲ ಡೀಟೇಲಾಗಿ ನಾವು ವಿವರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಎಷ್ಟು ಮಾರ್ಕ್ಸಿಗಿದೆ ಅನ್ನೋದನ್ನು ನೋಡ್ಕೊಬೇಕು. ಇಲ್ಲಿ 5 ಮಾರ್ಕ್ಸಿಗೆ ಆನ್ಸರ್ನ ನಾವು ಬರೀಬೇಕಾಗಿರೋದ್ರಿಂದ ಕ್ವಶನ್ಸ್ 2ಕ್ಕೆ ನಾವು ಆನ್ಸರ್ನ ಮಾಡಬೇಕು. ಇಲ್ಲೂ ಕೂಡ ಆಪ್ಷನ್ಸ್ ಇರುತ್ತೆ, ನಿಮ್ಗೆ ಪ್ರತಿಯೊಂದರಲ್ಲೂ ಆಪ್ಷನ್ ಇರುತ್ತೆ, ಅದೊಂದು ನಿಮ್ಗೆ ಚಾನ್ಸು. ಇಲ್ಲಿ ಕ್ವಶನ್ನ ಓದಿ ನಿಮಗೆ ಯಾವ್ದು ಚೆನ್ನಾಗಿ ಗೊತ್ತು, ಯಾವುದನ್ನು ನೀವು ಕ್ಲೀನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ನೀವು ಯಾವುದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು ಅನ್ನೋದ್ರ ಮೇಲೆ ನೀವು ಉತ್ತರವನ್ನು ಬರೀಬೇಕಾಗತ್ತೆ. ಆ ಪ್ರಶ್ನೆಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ 5 ಮಿನಿಟ್ಸ್ ಅಂತಂದರೆ ನಾನು ಮೊದಲೇ ಹೇಳಿದ್ದೆ, 5 ಮಿನಿಟ್ಸ್ ಅಂದರೆ ನಾವು 10 ಮಿನಿಟ್ಸ್ ಒಳಗಡೆ ನಾವು ಒಂದಕ್ಕೆ ಆನ್ಸರ್ನ ಬರೆದು ಬಿಡಬೇಕು. ವಿತಿನ್ 10 ಮಿನಿಟ್ಸಲ್ಲಿ ನಾವು ಆನ್ಸರ್ನ ಬರೆದ್ರೆ 10 + 10 ಅಂತಂದರೆ, ಸಾರಿ, 10 + 10 ಅಂತಂದರೆ 20 ಮಿನಿಟ್ಸ್ ಬೇಕಾಗುತ್ತೆ ನಮಗೆ ಇದಕ್ಕೆ ಆನ್ಸರ್ನ ಬರೆಯೋದಕ್ಕೆ. ಇದುವರೆಗೂ ಹೇಳಿದ್ನಲ್ಲ ಅದನ್ನೆಲ್ಲ ನಾನಿಲ್ಲಿ ನೋಟ್ ಮಾಡಿಟ್ಟಿದ್ದೀನಿ. 2 ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕು, 4 ಮಾರ್ಕ್ಸಿಂದು.
2 ಇಂಟು 4 ಅಂತಂದರೆ 8 ಮಾರ್ಕ್ಸ್ ಆಗುತ್ತೆ. 8 ಮಾರ್ಕ್ಸಿಗೆ ನಾವು 10 10 ಮಿನಿಟ್ಸಲ್ಲಿ ನಾವು ಕವರಪ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. 10 10 ಮಿನಿಟ್ಸ್ ಅಂತಂದರೆ 20 ಮಿನಿಟ್ಸ್ ಆಗುತ್ತೆ. ಇಲ್ಲಿ ಮುಕ್ಕಾಲು ಪೇಜರಿಂದ 1 ಪೇಜ್ವರೆಗೂ ನೀವು ಆನ್ಸರ್ನ ಬರಿಬೇಕಾಗತ್ತೆ. ಇನ್ನು ಸೆಕೆಂಡ್ ಮೈನ್ ಬಂದ್ಬಿಟ್ಟು 8 ಕೊಟ್ಟಿರ್ತಾರೆ. 8ಕ್ಕೆ ಹಾಫ್ ಹಾಫ್ ಮಾರ್ಕ್ಸು ಪದಗಳ ಅರ್ಥ. ಇಲ್ಲಿ ಟೋಟಲ್ ಎಷ್ಟಾಗುತ್ತೆ? 4 ಮಾರ್ಕ್ಸ್ ಆಗುತ್ತೆ. ನೀವು ವಿತಿನ್ 5 ಮಿನಿಟ್ಸ್ ಒಳಗಡೆ ಕವರ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೆ. ಇಲ್ಲಿ ಎಷ್ಟಾಯಿತು? 5 ಮಿನಿಟ್ಸು. ಇನ್ನು ಥರ್ಡ್ ಮೈನ್ ಬಂದ್ಬಿಟ್ಟು 4 ಕ್ವಶನ್ಗೆ ಆನ್ಸರ್ ಮಾಡಬೇಕು, 2 ಮಾರ್ಕ್ಸಿಂದು. ಟೋಟಲ್ ಎಷ್ಟಾಗುತ್ತೆ? 8 ಮಾರ್ಕ್ಸ್ ಆಗುತ್ತೆ. ಈಗ 5 ಮಿನಿಟ್ಸ್ ಒಳಗಡೆ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ ಇದಕ್ಕೆ ಉತ್ತರವನ್ನು. 5 ಮಿನಿಟ್ಸ್ ಒಳಗಡೆ ಕಂಪ್ಲೀಟ್ ಮಾಡಿದ್ವಿ ಅಂತಂದರೆ 4 into 5, 4 5 20, 20 minutes ಆಗುತ್ತೆ. ನೀವು ಇದನ್ನು ಒಂದು ಹಾಫ್ ಪೇಜ್ ಒಳಗಡೆ ಕವರಪ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟಿದು ಫೋರ್ತ್ ಮೈನು, 2 ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕು, 10 ಮಾರ್ಕ್ಸಿಂದು. ಟೋಟಲ್ ಎಷ್ಟು? 20 ಮಾರ್ಕ್ಸ್ ಇರುತ್ತೆ. ಸೊ ನಮ್ಮ ಆನ್ಸರ್ ಬಂದ್ಬಿಟ್ಟು 20 ಮಿನಿಟ್ಸ್ ಒಳಗಡೆ ಕವರಪ್ ಆಗಬೇಕು. 20 + 20 = 40. ಇಲ್ಲಿ 2 ಪೇಜಿಂದ 2.5 ಪೇಜು ಬರಿಬೇಕಾಗುತ್ತೆ. ನೀವು ಉತ್ತರವನ್ನು ಫಾಸ್ಟಾಗಿ ಬರಿತೀನಿ ಅನ್ನೋ ಹಾಗಿದ್ರೆ ಒಂದು 3 ಪೇಜ್ ತನಕ ಬರಿಬೋದು, 3, 3.5 ಪೇಜ್ ಕೂಡ ಬರಿಬೋದು. ಆದರೆ ನಿಮ್ಮ ಟೈಮಿಂಗ್ಸ್ ಬಂದ್ಬಿಟ್ಟು 20 ಮಿನಿಟ್ಸ್ ಒಳಗಡೆ ಕವರಪ್ ಆಗಬೇಕು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಫಿಫ್ತ್ ಕ್ವಶನ್ ಮೈನು. ಇಲ್ಲಿ 2 ಕ್ವಶನ್ಗೆ ಆನ್ಸರ್ ಮಾಡಬೇಕು, 5 ಮಾರ್ಕ್ಸಿಂದು ಅಂತ ಹೇಳಿದೆ. ಇಲ್ಲಿ ಬಂದ್ಬಿಟ್ಟು ಟೋಟಲು 2 ಇಂಟು 5 10 ಮಾರ್ಕ್ಸಿಗೆ ನಾವು ಆನ್ಸರ್ನ ಮಾಡಬೇಕಾಗತ್ತೆ ಫಿಫ್ತ್ ಮೈನಲ್ಲಿ. ಈಗ ನಾವು 5 ಮಾರ್ಕ್ಸ್ ಆಗಿರೋದ್ರಿಂದ 10 ಮಿನಿಟ್ಸ್ ಒಳಗಡೆ ನಾವು ಅದನ್ನು ಕಂಪ್ಲೀಟ್ ಮಾಡಬೇಕು. 10 ಮಿನಿಟ್ಸ್ ಅಂತಂದರೆ 10 + 10 = 20. 1 ಪೇಜಿಂದ 1.5 ಪೇಜ್ವರೆಗೂ ನೀವು ಬರಿಬೋದಾಗತ್ತೆ ಇದಕ್ಕೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸಿಕ್ಸ್ತ್ ಮೈನು. ಇಲ್ಲಿ 2 ಕ್ವಶನ್ಗೆ ಆನ್ಸರ್ ಮಾಡಬೇಕು, 10 ಮಾರ್ಕ್ಸಿಂದು ಅಂತ ಹೇಳಿದೆ. ಅದು ಬಂದ್ಬಿಟ್ಟು ಎಷ್ಟಾಗುತ್ತೆ? 2 ಇಂಟು 10 = 20. ಈಗ 20 + 20 = 40. ಅಂದರೆ 20-20 ನಿಮಿಷ ನಾವು ಒಂದೊಂದು ಕ್ವಶನ್ಗೆ ಆನ್ಸರ್ ಮಾಡ್ತೀವಿ ಅಂತಂದರೆ 40 ಮಿನಿಟ್ಸ್ ಬೇಕಾಗುತ್ತೆ. ಇಲ್ಲಿ ನಾನು ಹೇಳಿದೆ ಮೊದಲೇ 2 ಪೇಜಿಂದ 2.5 ಪೇಜ್ ಬರೀಲೇಬೇಕು. ಅದು ನೀವು ಇನ್ನೂ ಫಾಸ್ಟಾಗಿ ಬರಿತೀನಿ ಅನ್ನೋ ಹಾಗಿದ್ರೆ ನೀವು 3, 3.5 ಪೇಜ್ ತನಕ ಬರಿಬೋದು. ಅದು ಡಿಪೆಂಡ್ಸ್ ಆನ್ your speed, ಓಕೆನಾ? ಇನ್ನು ನೆಕ್ಸ್ಟು ಸೆವೆಂತ್ ಮೈನ್ಗೆ ಬಂದ್ಬಿಟ್ಟು 2 ಕ್ವಶನ್ಸ್ಗೆ ನಾವು ಆನ್ಸರ್ನ ಮಾಡಬೇಕಾಗುತ್ತೆ, 5 ಮಾರ್ಕ್ಸಿಗಿರತ್ತೆ. ಸೊ ಟೋಟಲ್ ಎಷ್ಟಾಗುತ್ತೆ? 10 ಮಾರ್ಕ್ಸು.
ನಾವು 5 ಮಾರ್ಕ್ಸ್ ಆಗಿರೋದ್ರಿಂದ ವಿತಿನ್ 10 ಮಿನಿಟ್ಸ್ ಒಳಗಡೆ ಇದಕ್ಕೆ ಆನ್ಸರ್ನ ಕವರಪ್ ಮಾಡಬೇಕಾಗುತ್ತೆ. 10 + 10 = 20. ಓಕೆನಾ? 1ರಿಂದ 1.5 ಪೇಜ್ವರೆಗೂ ನೀವು ಆನ್ಸರ್ನ ಬರೀಬೇಕಾಗುತ್ತೆ. ನಾನು ಈಗ ಆಲ್ರೆಡಿ ಮೊದಲೇ ಹೇಳಿದೆ. ಟೋಟಲ್ ಎಷ್ಟಾಗುತ್ತೆ ಇದು ನಾವು ಕೌಂಟ್ ಮಾಡ್ತೀವಿ ಅಂತಂದರೆ 165 ಮಿನಿಟ್ಸ್ ಆಗುತ್ತೆ. ಓಕೆನಾ? ಟೋಟಲು 165 ಮಿನಿಟ್ಸ್ ಆಗುತ್ತೆ. ನಾವು ಎಷ್ಟು ಮಿನಿಟ್ಸ್ ಒಳಗಡೆ ನಾವು ಇದನ್ನೆಲ್ಲ ಕಂಪ್ಲೀಟ್ ಮಾಡಬೇಕಿತ್ತು? 60 ಮಿನಿಟ್ಸ್ ಪರ್ ಅವರ್ ಅಂತಂದರೆ 180 ಮಿನಿಟ್ಸ್ ಆಗುತ್ತೆ. 180 ಮಿನಿಟ್ಸ್ ಒಳಗಡೆ ನಾವು ಇದನ್ನು ಕವರಪ್ ಮಾಡಬೇಕು. ನಮ್ದೀಗ ಇಲ್ಲಿ ಎಷ್ಟಾಯಿತು ಟೈಮು? 165 ಮಿನಿಟ್ಸ್ ಆಯಿತು. ಓಕೆನಾ? ಟೈಮ್ ಇನ್ನೂ ಎಷ್ಟು ಉಳಿಯುತ್ತೆ? 15 ಮಿನಿಟ್ಸ್ ನಮಗೆ ಇನ್ನೂ ಕೂಡ ಉಳಿಯುತ್ತೆ.
ನಾನಿಲ್ಲಿ 15 ಮಿನಿಟ್ಸ್ ಇನ್ನು ಏನಕ್ಕೆ ಉಳಿಸಿದ್ದೀನಿ ಅಂತಂದರೆ, ಎಲ್ಲರದ್ದು ಸ್ಪೀಡು ಒಂದೇ ಸಮ ಇರೋದಿಲ್ಲ, ಅಥವಾ ಯಾರನ್ನೂ ಕೂಡ ಅಲಾರಾಮ್ ಇಟ್ಕೊಂಡು ನಾನು ಇಷ್ಟು ಟೈಮ್ ಒಳಗಡೆ ಕವರಪ್ ಮಾಡ್ತೀನಿ ಅಂತ ಯಾರೂ ಬರೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಇನ್ನೂ 15 ಮಿನಿಟ್ಸ್ ಉಳಿಯೋ ಥರನೇ ನಾನಲ್ಲಿ ಟೈಮ್ನ ಶೆಡ್ಯೂಲ್ ಮಾಡಿದ್ದೀನಿ. ನೀವು ಬರೆಯುವಾಗ ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಆಗ್ಬೋದು, ಏನಾದರೂ 5 ಮಿನಿಟ್ಸ್ ಮುಂದಕ್ಕೆ ಹೋಗ್ಬೋದು, ಆ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಈ ಟೈಮ್ನ ಶೆಡ್ಯೂಲ್ ಮಾಡಿದ್ದೀನಿ. ನಿಮ್ಮ ಟೈಮಿಂಗ್ಸು ಖಂಡಿತವಾಗಿ ಎಕ್ಸ್ಟೆಂಡ್ ಆಗುತ್ತೆ. ಆಗ ನಿಮಗಿಲ್ಲಿ ಯಾವುದೇ ರೀತಿ ಟೈಮ್ ಶಾರ್ಟೇಜ್ ಆಯಿತು ಅನ್ನುವಂಥ ಒಂದು ಭಾವನೆ ಬರೋದಿಲ್ಲ ಅನ್ನೋ ಉದ್ದೇಶದಿಂದ. ಸೊ ನಿಮಗೆ ಈ Time management ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.